ಹಲೋ ಫ್ರೆಂಡ್ಸ್, ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ವಂದನೆಗಳು. ಇವತ್ತು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಸಾರನ್ನು ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಅಂದ್ರೇನು, ಈಗೇನು ಮಸಾಲ ಪೌಡ್ರ್ ಇರಲ್ಲ, ಆಗೋಗ್ಬಿಟ್ಟಿರುತ್ತೆ. ಈಗ ಹೋಗಿ ನಮಗೆ ಮತ್ತು ಶಾಪ್ಗೆ ಹೋಗಿ ತಂದು ಕೊಡೋರು ಯಾರೂ ಇರಲ್ಲ. ಹಿಂಗಾಗ್ಬಿಟ್ಟು ತಕ್ಷಣಕ್ಕೆ ಮಾಡ್ಕೊಳ್ಳೋ ಅಂಥ, ಬೇರೆ ಎಲ್ಲ ಮಸಾಲೆ ಸಾಮಾನುಗಳಂತೂ ಮನೆಯಲ್ಲೇ ಆ್ಯಸ್ it is ಇದ್ದೇ ಇರ್ತವೆ. ಹಿಂಗಾಗ್ಬಿಟ್ಟು ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಏನು ಮಾಡಬೇಕು ಅಂದರೆ, ಬೇಳೆಗೆ ಸ್ವಲ್ಪ ಅರ್ಶಿನ ಪುಡಿ, ಎಣ್ಣೆ ಹಾಕಿ ಬೇಯಿಸಿ ರೆಡಿ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಇವಾಗ ನಾನು ಅದಕ್ಕೆ ಮಸಾಲೆ ಏನು ಹುರ್ಕೊಳ್ತೀನಿ ಅಂದರೆ, ತರಕಾರಿ ನಿಮ್ಮಿಷ್ಟ, ಯಾವುದಾದ್ರೂ ನೋಡಿ ಹಾಕ್ಕೊಂಡು ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ನಾನೇನು ಮಾಡಿದ್ದೀನಿ ಅಂದರೆ, ನಾನು ಹೀರೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು, ರುಚಿಕಟ್ಟಾಗಿ ಅಂತ ಮಾಡ್ಕೊಳ್ಳೋ ಅಂಥದ್ದು ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ ಮೂರು ಟೀ ಸ್ಪೂನು, ಈ ಟೀ ಸ್ಪೂನಲ್ಲಿ 3 ಟೀ ಸ್ಪೂನ್ ತೊಗರಿಬೇಳೆ, 3 ಟೀ ಸ್ಪೂನ್ ಧನಿಯಾ, 3 ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಥರ 1.5 ಟೀ ಸ್ಪೂನು ಮೆಂತ್ಯ, 1.5 ಟೀ ಸ್ಪೂನ್ ಕಾಳುಮೆಣಸು. ಆಮೇಲೆ ನಾನು ಗುಂಟೂರು ಹಾಕೋದಿಲ್ಲ, ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಉಪಯೋಗಿಸ್ತೀನಿ. ತುಂಬ ಖಾರ ಬೇಕಾಗಿಲ್ಲ, ಏಕೆಂದರೆ ಮೆಣಸನ್ನ ಹಾಕಿರ್ತೀವಲ್ಲ, ನಿಮ್ಗೆ ಅದು ಮೀರಿ ಖಾರ ಬೇಕು ಅಂದವರು ಅರ್ಧ ಗುಂಟೂರು ಅರ್ಧ ಬ್ಯಾಡಗಿ ಉಪಯೋಗಿಸಿ. ನಾನು ಇದೆಲ್ಲ ಒಂದು 25ರಿಂದ 30 ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದನ್ನು ಹುರಿಯೋಕ್ಕೆ ಸ್ವಲ್ಪ ಎಣ್ಣೆ ಬೇಕು. ಆಮೇಲೆ ಒಗ್ಗರಣೆಗೆ ಇಂಗು, ಸಾಸಿವೆ ಇದೆಲ್ಲ ಬೇಕು. ಕಲ್ಲುಪ್ಪು ಇಟ್ಕೊಂಡಿದ್ದೀನಿ, ಬೆಲ್ಲ, ಹುಣಸೆಹಣ್ಣು, ಕರಿಬೇವು, ಸ್ವಲ್ಪ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಸ್ವಲ್ಪ ಇಂಗು. ಇಷ್ಟಿದ್ದರೆ ಸಾಕು, ಮಾಡ್ಕೋಬೋದು. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವು ಬಾಣಲಿ ಇಲ್ಲಿ ಕಡಾಯಿನಲ್ಲಿ ಇಟ್ಟಿದ್ದೀವಿ. ಕಡಾಯಿನಲ್ಲಿ ಇಟ್ಬಿಟ್ಟು ಗ್ಯಾಸ್ ಅಂಟಿಸ್ತಾ ಇದ್ದೀನಿ. ಇಲ್ಲಿ ಪಕ್ಕಕ್ಕೇ ಒಂದು ಪಾತ್ರೆನಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ ಸಾರು ಮಾಡೋಕ್ಕೆ. ಈ ಕಡಾಯಿಲಿ ಏನು ಮಾಡ್ತೀನಿ ಅಂದರೆ, ಒಂದೇ ಒಂದು ಹಾಫ್ ಟೀ ಸ್ಪೂನ್ ಮಾತ್ರ ಆಯಿಲ್ ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ಒಂದು ಹಾಫ್ ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಯಾಕೆಂದರೆ ನಾನು ಒಂದು 3 ಟೈಮ್ಸ್ ಮಾಡೋ ಅಷ್ಟು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ನೀವು ಕ್ವಾಂಟಿಟಿ ನೀವು ನೋಡಿಕೊಂಡು ಒಂದೇ ಟೈಮ್ ಬೇಕು ಅಂದರೆ 1 ಟೀ ಸ್ಪೂನ್ ಥರ ಉಪಯೋಗಿಸ್ಕೋಬೋದು. ನಾನು ಒಂದು 3 ಟೈಮ್ ಮಾಡೋಣ ಅಂತ. ಈ ಬ್ಯಾಚುಲರ್ಸ್ ಏನಂದರೆ ಅಲ್ಲಿ ಅಮ್ಮಂದ್ರ ಹತ್ರ ಇದು ಪುಡಿ ಮಾಡಿಸ್ಕೊಂಡು ಬಂದು ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ, ಮಾಡ್ಕೋಬೋದು. ಮೊದಲಿಗೆ ಏನು ಮಾಡ್ತೀನಿ ಅಂದರೆ, ಮೊದಲಿಗೆ ತೊಗರಿಬೇಳೆ ಹಾಕೋತೀನಿ. ತೊಗರಿಬೇಳೆ, ಧನಿಯಾ, ಜೀರಿಗೆ, ಮೆಂತ್ಯ, ಕಾಳು ಮೆಣಸು ಇದೆಲ್ಲನೂ ಕ್ಲೀನಾಗಿ ಎಣ್ಣೆಯಲ್ಲಿ ಹುರ್ಕೊಂಬಿಡೋಣ. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದೊಂದು ಹಾಕ್ಕೊಂಡು ಹುರ್ಕೊಳ್ತೀನಿ. ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ, ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದಾದ್ಮೇಲೆ ಒಂದು ಹಾಕ್ಕೊಳ್ಳೋದು, ಎಲ್ಲ ಕೆಂಪಗಾಗ್ಬೇಕು ಕೊನೆಗೆ, ಆ ಥರ ಹುರ್ಕೋಬೇಕು.
ಮೆಂತ್ಯ ಹಾಕ್ಕೊಂಡಿದ್ದೀನಿ. ಈಗ ಧನಿಯಾ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಜೀರಿಗೆನೂ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಈಗ ಘಮ್ ಅನ್ನೋ ಥರ ಅರೋಮ ಚೆನ್ನಾಗಿ ಬರಬೇಕು, ಆ ಥರ ನಾವು ಹುರ್ಕೋಬೇಕು. ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರಿಯೋಕೆ ಸೀದು ಹೋಗೋಕ್ಕೆ ಬಿಡಬಾರ್ದು. ಸೀದು ಹೋಗೋಕ್ಕೆ ಬಿಟ್ಬಿಟ್ರೆ ನಿಮ್ಮ ಟೇಸ್ಟೇ ಹೊಟ್ಟೋಗುತ್ತೆ. ಎಲ್ಲ ಚೆನ್ನಾಗಿ ಹುರಿದಾಯಿತು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಮೆಂತ್ಯಕಾಳು ಎಲ್ಲ ಕೆಂಪಗಾಯಿತು. ಇವಾಗ ಒಂದು ಬೌಲು, ಈ ಚಿಕ್ಕ ಬೌಲಿಂದನೇ ಒಂದು ಬೌಲು ಕಾಯಿ ತುರಿ, ಒಣ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇದೇ ಬಿಸಿಗೇನೆ ಅದು ಕೊಬ್ಬರಿ ಚೆನ್ನಾಗಾಗುತ್ತೆ. ಸೀದು ಹೋಗೋಕ್ಕೆ ಬಿಡಬಾರ್ದು ಯಾವುದನ್ನು. ಸೀದು ಹೋಗ್ಬಿಟ್ರೆ ನಿಮಗೆ ಟೇಸ್ಟ್ ಇರಲ್ಲ. ಚೆನ್ನಾಗಿ ಹುರಿದಾಯ್ತು. ಇವಾಗ ಪ್ಲೇಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ.
ಈಗ ನೆಕ್ಸ್ಟು ಮೆಣಸಿಕಾಯಿನ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ, ಸ್ವಲ್ಪನೇ ಸ್ವಲ್ಪ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಯಾಕೆಂದರೆ ಇಲ್ಲಾಂದರೆ ಘಾಟ್ ಹೊಡೆಯುತ್ತೆ. ಸ್ಲಿಮ್ಮಾಗಿರೋ ಉರಿನಲ್ಲೇ ಹುರ್ಕೋಬೇಕು, ಇಲ್ಲ ಅಂತಂದರೆ ಘಾಟಾಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಹುರಿದಾಯಿತು. ಈಗ ಏನು ಮಾಡೋಣ ಅಂತಂದರೆ ನಾವು ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕೋಣ. ಕಲ್ಲುಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ನಾವು ಮಸಾಲಾನ, ಇದು ಕಲ್ಲುಪ್ಪು ಪ್ರಿಸರ್ವೇಟಿವ್ ಇದ್ದಂಗೆ, ಬೇಗ ಹಾಳಾಗಲ್ಲ ನಾವು ಇಟ್ಕೊಂಡ್ರೆ, ಆಮೇಲೆ ರುಚಿನೂ ಬದಲಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಒಂದಿಷ್ಟು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವೀಗ ಒಲೆ ಮೇಲೆ ಪಾತ್ರೆನಲ್ಲಿ ನೀರು ಕಾಯೋಕ್ಕಿಟ್ಟಿದ್ದೀನಿ. ಈ ನೀರು ಇವಾಗ ನಾವು ತರಕಾರಿನ ನಾವು ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಸಾಂಬಾರು ಸೌತೆಕಾಯಿ ತೊಗೋಬೋದು, ಸೋರೆಕಾಯಿ ತೊಗೋಬೋದು, ಹೀರೆಕಾಯಿ ತೊಗೋಬೋದು, ಕ್ಯಾರೆಟು, ಹೀರೆಕಾಯಿ, ಆಲೂ ಇದನ್ನು ತೊಗೋಬೋದು. ನಮ್ಗೆ ತರಕಾರಿ ಯಾವ್ದು ಬೇಕೋ ಅದನ್ನು, ನಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ತರಕಾರಿನ ಹಾಕ್ಕೊಂಡು ತರಕಾರಿನ ಫಸ್ಟು ಬೇಯಕ್ಕೆ ಹಾಕ್ಬಿಡ್ಬೇಕು. ತರಕಾರಿನ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ನಾನು ಹೀರೆಕಾಯಿ ತೊಗೊಂಡಿದ್ದೀನಿ. ಹೀರೆಕಾಯಿ, ಒಂದು ಟೊಮೆಟೊ, ಇದನ್ನು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇದು ಸಣ್ಣ ಉರಿನಲ್ಲಿಟ್ಟು ಬೇಯ್ತಾ ಇರಲಿ. ನಾನೇನು ಮಾಡ್ತೀನಿ ಇವಾಗ ಅಂತಂದರೆ ಇದನ್ನೆಲ್ಲ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಇದನ್ನು ಒಂದು 3-4 ಟೈಮ್ಸ್ ಮಾಡ್ಕೋಬೋದು ನಾವು. ನೀವು ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋ ಲೆಕ್ಕದ ಮೇಲೆ ನೀವು ಅದನ್ನು ಪೌಡ್ರನ್ನ ನೀವು ಸಾರಿಗೆ ಹಾಕ್ಕೊಳ್ಳೋದು ಆಗುತ್ತೆ. ನಾನು ಈಗ ಇದು ಒಂದು 5-6 ಜನಕ್ಕೆ 3 ಟೈಮ್ಸ್ ಮಾಡೋ ಥರ ಅಷ್ಟು ಮಾಡಿದ್ದೀನಿ ಈ ಮೆಜರ್ಮೆಂಟು. ಇದನ್ನು ಇವಾಗ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಓಕೆ ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸಿ ಮಾಡ್ಕೊಂಡು ಬಂದಾಯಿತು. ಇದು ಒಂದು 3 ಟೈಮ್ಸ್ಗಾಗೋಷ್ಟು ನಾನು ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಇದರಲ್ಲಿ ಇವಾಗ ಏನು ಮಾಡೋಣ ಅಂದರೆ ಒಂದು 3 ಟೈಮ್ಸ್ ಅಲ್ಲ, ಇದಿಷ್ಟು ಇದಿಷ್ಟು 3 ಭಾಗ ಶೇರ್ ಮಾಡ್ಕೊಂಡ್ಬಿಟ್ಟು ಒಂದು ಭಾಗ ಮಾತ್ರ ಇದಕ್ಕೇನು ಮಾಡ್ತೀನಿ, ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡು ಬರ್ತೀನಿ. ಇದನ್ನು ಪೌಡ್ರನ್ನ ಇವಾಗ ಎತ್ತಿಟ್ಕೊಳ್ತೀನಿ. 3 ಟೈಮ್ಸ್ ಮಾಡಬೇಕಲ್ಲ.
ನೋಡಿ ಫ್ರೆಂಡ್ಸ್, ಈಗ ಇಷ್ಟಾಗಿದೆ. 3 ಟೈಮ್ಸ್ ಮಾಡೋಕ್ಕೆ ಅಂತ ಹೇಳಿದ್ದೀನಲ್ಲ, ಇದು 3 ಭಾಗ ಮಾಡಿದ್ದೀನಿ. ಈಗ ಒಂದು ಭಾಗನ ಇದಕ್ಕೆ ಹಾಕ್ಕೊಳ್ತೇನೆ. ಇದಕ್ಕೆ ಒಂದು ಭಾಗ ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇದನ್ನು ಮಿಕ್ಕಿದ್ದನ್ನು ಹಾಗೆ ಇಟ್ಕೋತೀನಿ, ಇನ್ನೊಂದು ಸರಿ ಮಾಡೋವಾಗ ಉಪಯೋಗಿಸ್ಕೊಳ್ತೀನಿ. ಇನ್ನೂ ಒಂದು 2 ಟೈಮ್ಸ್ ಮಾಡ್ಬೋದು. ಯಾಕೆಂದರೆ ಒಂದೇ ಟೈಮ್ ಬೇಕು ಅಂದರೆ ನೀವೆಲ್ಲ ಒಂದೊಂದು ಸ್ಪೂನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ನಿಮ್ಗೆ ಇನ್ನೊಂದು ಸ್ವಲ್ಪ ಕಾಯಿ ಬೇಕು ಅಂದರೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಕಾಯಿ ಬೇರೆ ಹಾಕ್ಕೊಂಡು ರುಬ್ಕೋಬೋದು. ನಮಗೆ ಸಾಕು, ನನಗಿಷ್ಟೇ ಕಾಯಿ ಸಾಕು, ನಾನು ಇದಿಷ್ಟೇ ರುಬ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ನೀರು ಹಾಕ್ಕೊಂಡು ರುಬ್ಕೊಂಡು ಬಂದಾಯಿತು. ಇವಾಗ ತರಕಾರಿನೂ ಬೆಂದ್ಕೊಂಡಿದೆ. ಹೀರೆಕಾಯಿ ಅಲ್ವಾ, ಬೇಗ ಬೆಂದುಬಿಡುತ್ತೆ. ಹೀರೆಕಾಯಿನೂ ಬೆಂದಿದೆ ನೋಡಿ, ಹೇಗಿದೆ ಕಲರ್, ಸೂಪರಾಗಿದೆ. ಇವಾಗ ಈ ಬೆಂದಿದ್ದ ಬೇಳೆನ ಇದಕ್ಕೆ ಹಾಕೋಣ. ಬೇಳೆನ ಅರಿಶಿನ ಪುಡಿ ಸ್ವಲ್ಪ ಆಯಿಲು ಹಾಕಿ ಬೇಯಿಸಿರುವಂಥ ಬೇಳೆ ಸಣ್ಣ ಮೆತ್ತಗೆ ಬೇಯಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಬೇಯಿಸ್ಕೋಬೇಕು. ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಏನು ಮಾಡೋಣ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಯಾಕೆಂದರೆ ನಾವು ಮಸಾಲ ಪುಡಿಗೂ ಹಾಕಿದ್ದೀವಿ, ನೋಡಿಕೊಂಡು ಹಾಕೋಬೇಕು ನೀವು ಉಪ್ಪು. ನಾನು ಕಲ್ಲುಪ್ಪೆ ಹಾಕ್ತೀನಿ, ಒಂದಿಷ್ಟು ಬೇಕಾಗುತ್ತೆ ಅನಿಸುತ್ತೆ, ಇಷ್ಟು ಹಾಕ್ತೀನಿ. ಬೇಕು ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕ್ತೀನಿ. ಇವಾಗ ಉಪ್ಪಾಯಿತು. ಇವಾಗ ಬೆಲ್ಲ ಹಾಕ್ತೀನಿ ಸ್ವಲ್ಪ, ಬೆಲ್ಲ ಹುಣಸೆಹಣ್ಣು, ಬೆಲ್ಲ ಒಂದಿಷ್ಟು ಸ್ವಲ್ಪ ಹಾಕ್ತೀನಿ, ಬೆಲ್ಲ ಒಂದಿಷ್ಟು ಹಾಕ್ತೀನಿ. ನೋಡಿ ನಿಮಗೆ ಹೇಗೆ ಸ್ವೀಟು ಬೇಕೋ ಬೇಡ, ಅಕಸ್ಮಾತ್ ನೀವು ಬೆಲ್ಲ ಉಪಯೋಗಿಸೋದು ಬೇಡ ಅಂತ ಆಗಿದ್ದರೆ ಉಪಯೋಗಿಸೋದು ಬೇಡ, ನಡೆಯುತ್ತೆ. ಆಮೇಲೆ ಹುಣಸೆ ರಸ, ಹುಣಸೆ ಒಂದು ನಿಂಬೆಕಾಯಿ ಗಾತ್ರದ್ದು ಹುಣಸೆ ರಸ. ಆಯಿತು, ಹುಣಸೆ ರಸನ ಹಾಕಾಯ್ತು. ಈಗ ಏನು ರುಬ್ಬಿದ್ದನ್ನು, ಈ ಪೇಸ್ಟ್ ಏನಿದೆಯಲ್ಲ ರುಬ್ಬಿಟ್ಕೊಂಡಿರೋದು, ಇದನ್ನು ಇವಾಗ ಹಾಕೋಣ.
ನೋಡಿ ಫ್ರೆಂಡ್ಸ್, ಆಯಿತು. ಇವಾಗ ಹಿಂದೆ ಇದನ್ನು ಕುದಿಯೋದಕ್ಕೆ ಇಟ್ಬಿಟ್ಟು ಇಲ್ಲಿ ಒಗ್ಗರಣೆ ಹಾಕೊಳ್ಳೋಣ. ಈಗ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮೇಲೆ, ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಈಗ ಇಂಗು, ಸಾಸಿವೆ, ಕರಿಬೇವು ಒಗ್ಗರಣೆ ಹಾಕೋಣ. ಇದನ್ನು ಇನ್ನೊಂದು ಸ್ವಲ್ಪ ಬಾಯ್ಲ್ ಆಗಬೇಕು. ಇದನ್ನು ಹಿಂದೆ ಶಿಫ್ಟ್ ಮಾಡ್ತೀನಿ. ಇವಾಗ ಸಣ್ಣಕ್ಕೆ ಇಟ್ಟಿದ್ದೀನಿ. ಈಗ ಇದರಲ್ಲಿ ಹಿಂಗೆ ಒಗ್ಗರಣೆ ಮಾಡೋಣ. ಈಗ ಒಂದು ಸ್ವಲ್ಪ ಆಯಿಲ್ ಹಾಕೋಣ. ಎಷ್ಟು? ಒಂದೇ ಒಂದು ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಸಿವೆ ಹಾಕೋಣ. ಜೀರಿಗೆ ಏನು ಬೇಡ, ಬರೀ ಸಾಸಿವೆ ಅಷ್ಟೇ ಹಾಕೋಣ. ಸಾಸಿವೆ ಎಲ್ಲ ಹಾರುತ್ತೆ. ಇದಕ್ಕೊಂದು ಸ್ವಲ್ಪ ಮುಚ್ತೀನಿ. ಆಮೇಲೆ ನಾವು ಸಾರನ್ನು ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕುದಿಬೇಕು. ಕುದ್ದು ಕುದ್ದು ಎಲ್ಲ ಅದೆಲ್ಲ ಪಕ್ಕಕ್ಕೆಲ್ಲ ಇದೆಲ್ಲ ನೊರೆ ನೊರೆ ಬರ್ತಾ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ನಾವು ಇದನ್ನು ಆಫ್ ಮಾಡ್ಕೋಬೇಕು, ಅಂದ್ರೆ ಚೆನ್ನಾಗಿ ಬರೋದು. ಇವಾಗೇನಿಲ್ಲ, ನಾನು ಏನು ಮಾಡ್ತೀನಿ ಅಂದರೆ ಈ ಇಂಗನ್ನು ಉಪಯೋಗಿಸ್ತಾ ಇದ್ದೀನಿ. ಈ ಇಂಗನ್ನು ಉಪಯೋಗ, ಇದು ಈ ಇಂಗು ತುಂಬ ಸ್ಟ್ರಾಂಗ್ ಇರುತ್ತೆ. ನಮಗೆಷ್ಟು ಇಷ್ಟು ಇಷ್ಟು ಸಾಕು ನಮ್ಗೆ ಒಗ್ಗರಣೆಗೆ ಅಷ್ಟೇ, ಜಾಸ್ತಿ ಬೇಕಾಗಿಲ್ಲ. ಸಾಸಿವೆ ಚಟಪಟ ಅಂದಾಯ್ತು. ಇವಾಗ ಹಿಂಗೆ ಹಾಕೋಣ. ಹಿಂಗೆ ಕರ್ಗಾಯ್ತು. ಇವಾಗ ಕರಿಬೇವು ಹಾಕೋಣ. ಇದಾಯಿತು. ಇವಾಗ ಸಾರಿಗೆ ಹಾಕ್ಬಿಡೋಣ. ಮನೆಯೆಲ್ಲ ಘಮ್ಮ ಅನ್ನತ್ತೆ ಇವಾಗ. ರುಚಿ ರುಚಿಯಾದ ಸಾರು ರೆಡಿ. ಇದನ್ನು ಕೆಲವರು ಊಟ ಆದಮೇಲೆ ಸುಮ್ಮನೆ ಹಾಗೆ ಸ್ವಲ್ಪ ಊಟ ಆದಮೇಲೆ ಕುಡಿಯೋಕೆ ಇಷ್ಟಪಡ್ತಾರೆ ಒಂದು ಗ್ಲಾಸ್ಗೆ ಹಾಕ್ಕೊಂಡು. ಅಂಥವ್ರು ಬೇಕಿದ್ದರೆ ಸ್ವಲ್ಪ ತಿಳಿ ಹಾಕ್ಕೊಂಡು ಕುಡಿಬೋದು.
ನಾವೇನಿಲ್ಲ, ಆ್ಯಕ್ಚುಲಿ ಇದನ್ನು 10 ಮಿನಿಟ್ಸ್ ಸಾರು ಅಂತಲೇ ಹೇಳ್ಬೋದು. ಬೇಳೆ ಒಂದು ಬೇಯಿಸಿ ಇಟ್ಕೊಂಡ್ಬಿಟ್ರೆ, ಮಸಾಲ ಪುಡಿ ಸ್ವಲ್ಪ ರೆಡಿ ಇಟ್ಕೊಂಡ್ಬಿಟ್ರೆ ಇದನ್ನು 10 ನಿಮಿಷದಲ್ಲಿ ಮಾಡ್ಕೊಂಡು ಬಿಡ್ಬೋದು, ಏನೂ ತೊಂದರೆ ಇಲ್ಲ. ಈ ಥರ ರೆಡಿ ಆಯಿತು. ಸಿಂಪಲ್ ಶೈಲಿಯಲ್ಲಿ ಮಾಡಿದಂತಹ ಸಾರು. ನಮಗೆಲ್ಲ ದೇವಸ್ಥಾನದಲ್ಲೆಲ್ಲ ಹೀಗೆ ಸಿಂಪಲ್ಲಾಗೆ ಮಾಡಿಕೊಡೋದು. ನಾವು ರುಚಿ ಇದೆ ರುಚಿ ಇದೆ ಅಂತೇಳಿ ಎಷ್ಟು ಚೆನ್ನಾಗಿ ತಿಂದು ಬರ್ತೀವಲ್ಲ, ನೀವು ಮಾಡ್ಕೊಳ್ಳಿ. ನೀವು ದೇವ್ರು ಇಸ್ಕೊಂಡು ಹೆಸರು ಇಟ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಅತ್ಯದ್ಭುತವಾಗಿರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಊಟ ಆದಮೇಲೆ ಇಂಥ ಗ್ಲಾಸಲ್ಲಿ ಸ್ವಲ್ಪ ಹಾಕ್ಕೊಂಡು ಕುಡಿತಾರೆ. ಯಾವ ಥರ ಅಂದರೆ ತೋರಿಸ್ಕೊಡ್ತೀನಿ ಇವಾಗ. ಸ್ವಲ್ಪ ಹೋಳೆಲ್ಲ ಬೇಡ, ಬರೀ ಈ ಥರ ನೀರಾಗಿ ಲಿಕ್ವಿಡ್ ಇರುತ್ತಲ್ಲ, ಬೇಳೆ ಜಾಸ್ತಿ ಹಾಕಬಾರ್ದು ಇದಕ್ಕೆ. ಒಂಥರ ನಿಮಗೆ ರಸ ಮುಂಡಂಗೂ ಆಗುತ್ತೆ, ತರಕಾರಿ ಸಾರು ಊಟ ಮಾಡ್ದಂಗೆ ಆಗುತ್ತೆ, ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಊಟ ಆದಮೇಲೆ ಕೆಲವ್ರಿಗೆಲ್ಲ ಕುಡಿಯೋಕ್ಕೆ ತುಂಬ ಇಷ್ಟಪಡ್ತಾರೆ, ಅಂಥವ್ರಿಗಂತೂ ತುಂಬ ಚೆನ್ನಾಗಿದೆ. 10 ನಿಮಿಷದಲ್ಲಿ ಮಾಡುವಂಥ ಸಿಂಪಲ್ಲಾಗಿರುವಂಥ ಸಾರು. ಬ್ಯಾಚುಲರ್ಸ್ಗೆ, ವರ್ಕಿಂಗ್ ವುಮೆನ್ಸ್ಗೆ ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ನೀವು ಮಸಾಲ ಒಂದು ಮಾಡ್ಕೊಂಡ್ಬಿಟ್ರೆ, ಬೇಳೆನ ಅನ್ನದ ಜೊತೆನೇ ಬೇಳೆ ಬೇಯಿಸಿಟ್ಟು ಹೋಗಿಬಿಟ್ರೆ ಸಾಯಂಕಾಲ ಬಂದ ತಕ್ಷಣ 5 ನಿಮಿಷದಲ್ಲಿ ನೀವು ಟಕ ಟಕ್ ಅಂತ ಮಾಡ್ಕೊಂಡ್ಬಿಡ್ಬೋದು. ಓಕೆ ಫ್ರೆಂಡ್ಸ್, ಓಕೆ, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೇನೋ ನಿಮ್ಗೆ ಯಾವುದಾದ್ರೂ ಬೇಕಾಗಿದ್ದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ನೀವು ಮಾಡ್ಕೊಂಡು ಇದನ್ನು ಊಟ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ತಿಳಿಸಿ. ನೀವು ನನಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಇಂಟ್ರೆಸ್ಟ್ ಬರುತ್ತೆ, ಇನ್ನೂ ಎಲ್ಲ ಹೊಸ ಹೊಸದೆಲ್ಲ ಹುಡ್ಕೊಂಡು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಆದ್ರೂ ಕೂಡ ಇನ್ನೂ ನಮ್ಮನ್ನು ನೀವು ಮೋಟಿವೇಟ್ ಮಾಡಬೇಕಲ್ವ. Okay friends, okay, see you, bye.